ಬಾಂಬ್ ಬ್ಲಾಸ್ಟ್ ಬಗ್ಗೆ ಯಾರ್ಯಾರೋ ಭಾಳ ಲಘುವಾಗಿ ಮಾತನಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಇಂಥ ಒಂದು ದುರ್ಘಟನೆ ಆದಾಗ ಅವ್ರಿಗೇನು ಮನಸ್ಸು ನೋವದ ಇಲ್ವಾ? ರವಿಯವರ ಹೇಳಿಕೆಯನ್ನು ಗಮನಿಸಿದೆ ನಾನು. ಏನು ರಾಜ್ಯದಲ್ಲಿ ಏನು ಪರಿಸ್ಥಿತಿ ಇದೆ, ಆ ಭಯದ ವಾತಾವರಣ ಸೃಷ್ಟಿ ಮಾಡುವಂಥ ಯಾವುದೇ ಹೇಳಿಕೆ ಯಾರಿಂದನೇ ಬರಲಿ, ಅದು ಸರಿಯಾದದ್ದಲ್ಲ. ಆ ಘಟನೆ ಏನಿದೆ ಅದನ್ನು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕಂದಾಯ ಸಚಿವರು ಹೇಳ್ದಂಗೆ ಎರಡು ದಿವಸದೊಳಗಾಗಿ ಪತ್ತೆ ಹಚ್ಚುವಂಥ ಎಲ್ಲ ಕಾರ್ಯಕ್ರಮವನ್ನು ಮಾಡಿ, ಎಲ್ಲ ಶಕ್ತಿಯನ್ನು ಉಪಯೋಗ ಮಾಡಿ, ಆ ರೀತಿಯಾಗಿರ್ತಕ್ಕಂಥ ಪತ್ತೆ ಹಚ್ಚಿಸುವುದರ ಮೂಲಕ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ಮಾಡ್ತದೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.